ಅಕ್ಕ, ವಿಷಯ ಗೊತ್ತಿಲ್ಲನ?
ಇಲ್ಲ.
ಅವ್ವ ಫೋನ್ ಮಾಡಿದ್ಲು, ಅಂಗನವಾಡಿಗೆ ಹಚ್ತೀನಿ ಬಾ ಅಂತ.
ಏನಂತ? ಅಲ್ಲ ಕಣ, ನಿಮ್ಮ ಅವ್ವ ನೋಡಿದ್ರೆ ಜೈಲ್ಗೆ ಹೋಗಿದ್ದಾರೆ, ನಾನ್ ಬಿಡಿದ್ರೆ ಒಂಟಿಯಾಗಿದ್ದೀನಿ. ಇಂಥ ಟೈಮಲ್ಲಿ ನಾನು ಒಬ್ಬಳನ್ನೇ ಬಿಟ್ಟು ಹೋಗ್ತೀಯಾ?
ನೀ ಎಲ್ಲಿ ಹೋಗ್ಬೇಕದೆ ಅವ್ವ? ಫೋನ್ಯಾಗ ಒಬ್ರು ಅದಾರಲ್ಲ.
ಅಲ್ಲ ಕಣ, ಈ ಟೈಮಲ್ಲಿ ನಾನು ಒಬ್ಬಳನ್ನೇ ಬಿಟ್ಟು ಹೋಗ್ಬೇಡ ಕಣ, ನಿನ್ ಕೈ ಮುಗಿದು ಬೇಡ್ಕೋತೀನಿ.
ನೋಡವ್ವ, ಮೊದ್ಲ ನಾವು ಜೋಕ್ಮಾರ್ ನುನ್ಯಾಗ ಹುಟ್ಟಿದವರು, ಯಾರ ಜೋಡಿ ಇರಾಕ ಇಷ್ಟಪಡಂಗಿಲ್ಲ. ನಾ ಇಲ್ಲಿ ಇದೀನಿ ಕರಿ, ಆದ್ರೆ ನಾ ಏನು ಬಿಟ್ಟಿ ತಿನ್ಕೊಂಡಿದ್ದಿದ್ದಿಲ್ಲ, ನಿಮ್ಮ ಹೊಲ ದುಡ್ಕೋತಿದ್ದೆ. ನಮಗ್ ನಿಮ್ಮ ಜೋಡಿ ಇರೋ ಇಷ್ಟ ಇಲ್ಲ.
ಅಂದ್ರೆ ನೀನ್ ಹೊರಟಿಯಾ?
ಖಾರದನ್ನ ತಿನ್ನಿಸಿ ಮುಸ್ರಿ ನೀರು ಕುಡಿಸಿ ಬಡದೆಲ್ಲ ಯಾವ ಜೀವನದಾಗ ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಎಷ್ಟು ಕಷ್ಟ ಕೊಟ್ಟಿ ಅನ್ನೋದು ನಿನಗೆ ಅರಿವು ಇಲ್ಲ. ನೀನು ಒಂದು ಹೆಣ್ಣಾಗಿ ಅಷ್ಟು ನನಗ ನಂಬಕ್ಕಾಗವಲ್ದು. ನಮ್ಮ ಅಕ್ಕ ಈ ಥರ ಕೆಲಸ ಮಾಡಿದ್ಲ ನಮ್ಮಪ್ಪ.
ಅಲ್ಲ, ನನ್ ಮಾತ್ ಕೇಳೋ, ನನ್ ಜೊತೆಗಿರೋ.
ನೋಡುವ, ನೀನ್ ಜೋಡಿ ಇದ್ನಿ ಅಂದ್ರೆ ನಾನು ಸೊರಗ್ತೀನಿ ನಾನು. ನೀ ಏನು ವಿಚಾರ ಮಾಡಬೇಡ. ಕೈಯ ಫೋನ್ ಐತಿ, ಪಿಜ್ಜಾ ಆರ್ಡರ್ ಮಾಡು, ಬರ್ಗರ್ ಆರ್ಡರ್ ಮಾಡು. ಮೊದಲ ನೀ ಯಾರು? ನೌಕರಿದಾಕಿ ಹೆಂಡ್ತಿ, ನೀ ಸಿಕ್ಕಾಪಟ್ಟಿ ಕಲ್ತಾಕಿ. ಹೋಗು ಮುಂದೆ ಒಂದು ಮಾತು ಹೇಳ್ತೀನಿ, ವಡಾಪಾವ್ ತಿನ್ನೋದು ಮರಿಬೇಡ. ಪಿಜ್ಜಾ ಬರ್ಗರ್ ಅಟ್ಟ ತಿಂದಿ ಮಮ್ಮಿ. ಅಕ್ಕ ಅಕ್ಕ ತಾಯಿ ಅಕ್ಕ ತ ಎಲ್ಲ ಸ್ವರೂಪ ಒಂದ. ತೂ ತೊಡ ತಿಂದು ಭಾರಿ ಮಾಡ್ತಾನ ಬಟ್ಟ ಬಟ್ಟದಾನ ಭಾರಿ ಅದಾನ.
ನಿನ್ನ ಬೇಡ ಕಣೋ, ನನ್ ಕೋಪ ಬರ್ಸ್ಬೇಡ ಮೊದ್ಲೇ.
ಏ ಅದನ್ನ ತಿಂದ್ರೆ ಸ್ವರ್ಗಂಗಿಲ್ಲ ನೋಡಿ ಯವ್ವ, ಯಾವ ನಮೂನಿ ಸ್ವರ್ಗಿ ಯವ್ವ.
ನನ್
ಒಂದೇ ದಿನ ಚಿಂತೆ ಐತಿದಕ್ಕೆ ಯಾವ ನಮೂನಿ ಸ್ವರ್ಗ ನಮ್ಮ ಅಕ್ಕ. ಅಕ್ಕ ತೂ ತೊಡ ತಿಂದು ಭಾರಿ ಮಾಡ್ತಾನ ವಡಾಪಾವ್, ಆದ್ರ ಬಟ್ಟಕ್ಕೆ ಬಟ್ಟ ಇಲ್ಲ.
ಥು.
ವಡ ಭಾರಿ ಮಾಡ್ತಾನ.
ಯಾವಾಗ ಹೋಗೋ
ತೂ ಹೆಂಗ್ ಹಾಕಿದವ. ಓಕೆನವ್ವ, ನೀ ನಿಂದ್ರಂದ್ರು ನಿಂದ್ರು ಮಗ ಅಲ್ಲ, ನನಗೂ ಸ್ವಾಭಿಮಾನ ಐತಿ ನೋಡ ಯವ್ವ, ಇನ್ನ ಲೋನ್ ಮುಟ್ಟಿಲ್ಲ.
ತಗ ನಿನ್ ಮೊಬೈಲ್ ಯಾರಿಗೆ ಬೇಕಾಗೈತಿ ತಗೊಂಡ.
ಆದ್ರ ಅಕ್ಕ ಹೋಗು ಮುಂದೊಂದು ಮಾತು ಹೇಳ್ತೀನಿ, ನೀನು ಒಂದು ಜೀವನದಾಗ ಹೆಣ್ಣಾಗಿ ಆದ್ರ ಯಾರೋ ಹೇಳ್ತಿದ್ರು ವಾ ಜನ್ಮದ ಪಾ ಮಾಡಿದ ಪಾಪ ಈ ಜನ್ಮದಾಗ ಕಳಿಬೇಕತ್ತ.
ಏನು?
ಆದ್ರೆ ಇವಾಗಿನ ಹಿಂಗಿಲ್ಲ, ಈಗ ಮಾಡಿದ ಪಾಪ ಈಗ ಅನುಭವಿಸ್ಬೇಕು. ಹಿಂಗ ರೊಟ್ಟಿ ಹಂಚನ್ಯಾನ ರೊಟ್ಟಿ ತಿರಿ ಒಗದಂಗ ಎಷ್ಟೆಲ್ಲ ಕಾಟ ಕೊಟ್ಟಿ ಪಾಪ. ಮೂರು ತಿಂಗಳ ಬಸರಿದ್ದ ಹೆಣ್ಣು ಮಗಳಿಗೆ ಇಷ್ಟು ಕಾಟ ಕೊಟ್ಟೆ ಅಂದ್ರೆ ನೀ ಯಾರು ನರ್ಕಕ್ಕೆ ಹೋಕ್ಕಿ ಅನ್ನೋದು ನನಗೆ ತಿಳಿಲ್ಲ. ಅಕ್ಕ ಆಟೇನೋ ನಿಂದ ಇರ್ಬೋದು, ಪಾಠನೂ ನಿಂದ ಇರ್ಬೋದು, ಆದ್ರೆ ಆಡ್ಸೋ ಶಕ್ತಿ ನಿನ್ನ ಕೈಯಾಗಿಲ್ಲ. ಯಾಕಂದ್ರ ನೀ ಪಾತ್ರಧಾರಿ ಎಷ್ಟ, ಎಲ್ಲ ಸೂತ್ರಧಾರಿ ಮೇಲಿರ್ತಾನ. ಅದಕ್ಕ ಬಲ್ಲವ್ರ ಒಂದ್ ಮಾತು ಹೇಳ್ಯಾರ, ಬದುಕು ನಿನ್ನಂತೆ ಅಲ್ಲ, ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ ಅವನಾದ್ಯೆ ಮೀರಿ ಇಲ್ಲಿ ಏನು ನಡೆಯದೋ.
ಅವನ ಆಜ್ಞೆ ಮೀರಿ ಇಲ್ಲಿ ಏನು ನಡೆಯದೋ. ಬರಿ ಪಾತ್ರಧಾರಿ ತಿಳಿಯೋ ನೀನು ಸೂತ್ರವನ ಕೈಯಲ್ಲಿ, ಬರಿ ಪಾತ್ರಧಾರಿ ತಿಳಿಯೋ ನೀನು ಸೂತ್ರವನ ಕೈಯಲ್ಲಿ. ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ. ಅಕ್ಕ P P P P pizza ಎಷ್ಟೊತ್ತಿ ಬರ್ತೈತಿ? ಏ ದರತಾಶ
ಅರ್ಧ ತಾಸ್ನಾಗ ಅವ ತರಿಸ್ಕೊಡ್ತಾನಂತ, ಇಬ್ರು ಕುತ್ಕೊಂಡು ತಿನ್ ಹೋಗ್ರಿ.
ನೋಡ್ರಿ, ಪಿಜ್ಜಾ ಚಪಾತಿ ಮ್ಯಾಗ ನಾಯಿ ವಾಂತಿ ಮಾಡ್ಕೊಂಡಂಗಿರ್ತೈತಿ. ಹುಚ್ಚಪ್ಪ ಕೊತ್ತಂಬ್ರಿ ಮನಿಗೆ ಹೋಗಿ ಅವು ಬಾಡಿ ಜೋಳ ರೊಟ್ಟಿ ತಿನ್ನ ಶಕ್ತಿ ಬರ್ತೈತಿ. ಪಿಜ್ಜಾ ತಿಂದೇನು ಕೊಚ್ಕೊಂತ ಅಡ್ಡಾಡ್ತ್ಯಾ?
ಹೋಗೋ.
ವಡ ಬೇಕನ ವಡ? ಆರಾಮಾಗಿರು, ನಿನ್ ಮುಂದಿನ ದೃಶ್ಯ ಇಲ್ಲೇ ಕಾಣಕತ್ತೈತಿ. ಓ ಒಟ್ಟ ವಿಚಾರ ಮಾಡ್ಬೇಡ, ಯಾ ನಮನಿ ಸ್ವರ್ಗಿ ನೋಡು, ಆರ್ಡರ್ ಮಾಡು ತಿನ್ಸು ಕಲತಾಕಿ ನೌಕರಿದವನ್ ಏನ್ ನಿನ್ನಾಡ್ ಶ್ರೀಮಂತಿಕೆ ಯಾರಿಗೈತೆವ? ಹಾ
ಕಷ್ಟ ಬಂದಾಗ್ಲೇ ನನ್ನವರು ಯಾರು ಅಂತ ಗೊತ್ತಾಗೋದು. ಒಡ ಹುಟ್ಟಿದ ತಮ್ಮ ನೀನು ನನ್ನ ಬಿಟ್ಟು ಹೋದಿ. ಹೋದ್ರೆ ಹೋಗೋ, ನನಗೆ ರಘು ಇದ್ದಾನೆ, ರಘು ಹತ್ರ ಹೋಗ್ತೀನಿ, ಸಹಾಯ ಕೇಳ್ತೀನಿ, ನನ್ನ ಗಂಡನ ಬಿಡಿಸ್ಕೊಂಡು ಬಂದೇ ಬರ್ತೀನಿ.
ನೌಕರಿ ಸಾಯ್ತಿರ್ತಾವ ಮನ್ಯಾಗ ಹುಲಿ ಅಂತ ಎರಡು ಅಂತಾಂಬ್ರಿ ಇಟ್ಕೊಂಡು ಒಕ್ಕಲ್ತನ ಮಾಡಿ ಎಲ್ಲಾರು ಹೊಟ್ಟೆ ಸವಲತ್ತಿರ್ತಾರ. ಅವ್ರಿಗೆ ಹೆಣ್ಣು ಕೊಡ್ದು ಬಿಡ್ತಾರ, ನೌಕರಿ ಹಂಗೆ ಕೊಡ್ತೀನಿ ನೌಕರಿ ಹಂಗೆ ಕೊಡ್ತೀನಿ ಅಂತ ಹೇಳ್ತಿರ್ತಾರ. ಏನ್ ಮಾಡೋದು, ಅವು ನೌಕರಿ ಬಂದ್ಗಳೇನ ಎರಡು ಕೊಂಬ ಬಂದ್ ಬಿಡ್ತಾವ. ಏನ್ ಲಗ್ನ ಆಗೋ ಮಟ್ಟ ಸುದ್ದಿರ್ತಾವ, ಲಗ್ನ ಆದ ಮ್ಯಾಗ ಹಾ ಪೇಮೆಂಟ್ ಕೇಳ್ಬೇಕು ಮನ್ಯಾಗ, ಪೇಮೆಂಟ್ ಆಗಿಲ್ಲ ಕೊಡ್ರು, ಮನಿ ಸಂತಿಗರ ಕೊಡ್ರಿ, ನನಗೆ ಸಾಲಂಗಿಲ್ಲ. ಏ ಎಲ್ I C ತುಂಬುದೈತ್ ಕೊಡು, ಪಿ ಎಫ್ ಕಟ್ಟಾಗೈತೆ. ಇಷ್ಟ ಜೀವನ. ತಿಳಿದವ್ರ ಒಂದ್ ಮಾತು ಹೇಳ್ಬಿಟ್ಟಾರ. ಯಾಕ ಏನೈತಿಲ್ಲ ಜೀವನದಾಗ? ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿ ಇಲ್ಲದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಏ, ಏ, ಲಡ್ಡು ಮುತ್ತನ ಅವತಾರ ಈಗಿನ ಸಂಚಾರಿ ದೇವರ, ಸಂಚಾರ ಮಾಡುತ್ತ ಊರೂರ ತಿರುಗುತ್ತ ವಿಡಿಯೋ ವೈರಲ್ ಮಾಡ್ಯಾರ. ಬಗಲಿ ಪಕ್ಯಾರೇ ಅವರ, ಬಗಲಿ ಪಕ್ಯಾರೇ ಅವರ.
ಓ ಓಯ್
Excuse me,
hello ಸ್ವಲ್ಪ ಸೈಡ್ ನಿಂದ್ರು.
hello, ನಮಗ ಕನ್ನಡ ಬರಂಗಿಲ್ಲ, ಹಿಂದಿ ಒಳಗೆ ಹೇಳ್ತೀನಿ, ಹಿಂಗಾಯ್ಸಿ ಹೋಗ್,
ಕನ್ನಡ ಬರಂಗಿಲ್ಲ, ಹಿಂದಿ ಒಳಗೆ ಹೇಳ್ತಿ, ಮತ್ತೆ ಇದ್ಯಾವ ಭಾಷೆಯಲ್ಲಿ?
ಹಿಂಗಾಯ್ಸಿ ಹೋಗ್. ನೀ ಬೇಕಾದ ಅರ್ಥ ಮಾಡ್ಕೊ. ಹಿಂದಿ ಒಳಗ ಹೇಳಿನಿ, ಹಿಂದಿ ಅಂತ ತಿಳ್ಕೊಂಡು ಹೋಗ್ಬಿಡ್ಬೇಕು.
ಏ ಸೈಡ್ ಸರ್ ನಿಂದ್ರು.
ಏ ಆಗುದಿಲ್ಲ ಮರ, ಸೈಡ್ ಹೇಸಿಗೆ ಬಸ್ಸಿಗೆ ಇರ್ತಾವ. ಅಡ್ವಾನ್ಸ್ ಎಲ್ಲ ಮಾತಾಡಿ ಗಪ್ ಮಾಡ್ಬಿಡು.
ಅಲ್ಲಲ್ಲೇ ಇಲ್ಲೆಲ್ಲೇ ಐತಿ ಹೇಸಿಗೆ, ಇಲ್ಲೆಲ್ಲೇ ಐತಿ, ಇಲ್ಲೇ ಐತಲ್ಲ, ಇಲ್ಲೇ ಇಲ್ಲೇ ಇಲ್ಲಿ.
ಆ ಐತ್ಯಾ? ಏ ಹೇಳಿ ಹೇಳಿ.
ಏ
ಹೇಸ್ಕಂದ್ರ ಮೊದಲ ನೆಕ್ಕಿ ನೋಡ್ಬಿಡವನ ಅಂತಂದ್ರ ಮತ್ತ ತುಳುದ್ನಿ ಅಂದ್ರ ಹೆಂಗೆ ನಾವು ಹೆಂಗೆ ನಾವು ಮೋಯ ಮೋಯ
ಏ ಥೂ, ಏ ಹೊಲಸು ನನ್ನ ಮಗನೇ. ಲೇ
ನಮ್ಮ ಮಾವ ಕಡೆ
ಏನ್ಲೇ ಬ್ಯಾಗ್ ಹಾಕೊಂಡು ಎಲ್ಲಿ ಹೊಂಟಿ?
ಜೀವನ ಸಂತಿ ಮುಗೀತಲ್ಲ ಮಾಮ.
ಏನ್ಲಿ ಇಷ್ಟು ಜಲ್ದಿ ಮುಗಿತಾ?
ನಿನ್ನ ನೋಡಲ್ಲಿ ಇಟ್ಟು ಖುಷಿನೂ ಆತು, ಈ ಕಡೆ ನೋಡಲ್ಲಿ ದುಃಖನೂ ಆತು.
ಏನು
ಅಲ್ಲ ಮಾಮ, ಇಷ್ಟು ದಿನ ಎಲ್ಲಿ ಅಂತ ಹೋಗಿದ್ದಿ?
ಎಲ್ಲ ಆಗೋದ. ಏನ್ ಮಾಡುದು, ನಾನು ಕಷ್ಟಪಟ್ಟ ನೌಕರಿಗೆ ಸೇರ್ಬೇಕಂತ ಮಾಡಿದೆ, ನೌಕರಿ ತಗೊಂಡು ಬಂದಿ ಊರಿಗೆ ಬಂದಿದ್ದೀನಿ.
ಆದ್ರ ಮಾಮ ಒಂದ್ ಮಾತು ಹೇಳ್ತೀನಿ ತಿಳ್ಕೊ. ನೀ ಏನೋ ವನವಾಸ ಲೆಕ್ಕದಾಗ ಸೀತಾ ಮಾತನ್ ಕರ್ಕೊಂಡು ಹೋದಂಗ ನೀ ಏನಾರ ಆಕಿನ್ ಕರ್ಕೊಂಡು ನೀ ಅವತ್ತ ಹೋಗಿದ್ದೆ ಅಂದ್ರೆ ನಿನ್ ಬಾಳೆನೂ ಚಂದ ಇರ್ತಿತ್ತು. ಪಾಪ ಹೆಣ್ಮಗಳು ಬಾಳೆನೂ ಹಿಂಗ ಹಾಕಿದ್ದಿಲ್ಲ. ತಪ್ಪು ಮಾಡಿಬಿಟ್ಟಿ ಮಾಮ ನೀ.
ಅಂದರೆ ಏನಾಯ್ತು? ಏನ್ ಹೇಳ್ತಾರೆ?
ಏನ್ ಏನಾಕೈತಿ ಮಾಮ, ಅದೇನೋ ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಇಸ್ಕೊಂಡಿದ್ರಿ ಅಂತ ನಮ್ಮ ಅಕ್ಕನ ಕೈಲ ಅದ್ರದ್ದು ಕಿರ್ಕುಳ ಕೊಟ್ಟು ಪಾಪ ಮುಸ್ರಿ ಅನ್ನ ತಿ ಮುಸ್ರಿ ಅನ್ನ ತಿನ್ಸಿದ್ಲು, ಮುಸ್ರಿ ನೀರ್ ಕುಡಿಸಿದ್ಲು, ಕೊಡಬಾರ ಚಿತ್ರಹಿಂಸೆ ಕೊಟ್ಟೆಲ್ಲ ಮನಿ ಹೊರಗೆ ಸಾಲದಂತ ಅದೇನೋ ತಾಳಿ ಒತ್ತಿ ಇಟ್ಟಿದ್ದೆಲ್ಲ ಅಂತೇಳಿ ತಾಳಿ ಹರ್ಕೊಂಡು ಕಳಿಸಿಬಿಟ್ರು.
ನನ್ನ ರೂಪಾಯಿಗೆ ಏನಾಯ್ತು?
ಸೂರ್ಯ ಮುಳುಗೋ ದಿಕ್ಕಿನ ಕಡೆ ಹೋದಾಯ್ಕ ರೂಪಾಯಿ ಎಲ್ಲಿ ಹೋದ್ಲಂತನೂ ತಿಳಿಲೇ ಇಲ್ಲ.
ಛೀ, ನಾನು ಮಾಡಿದ ಸಾಲಕ್ಕೆ ನನ್ನ ರೂಪಾಯಿಗೆ ಇಂಥ ಪರಿಸ್ಥಿತಿ ಬಂತ ನೋಡು. ಅವ್ರು ಕೊಟ್ಟ ದುಡ್ಡನ್ನ ಇವತ್ತೇ ಅವ್ರ ಮುಖದ ಮೇಲೆ ಒಗಿತೀನಿ. ಮೊದಲು ನನ್ನ ರೂಪಾಯಿ ಎಲ್ಲಿದ್ರೆ ತೋರಿಸು ನನಗೆ.
ನೀನೇನೋ ದುಡ್ಡು ಕೊಡ್ಬೋದು ಮಾಮ, ಬಟ್ ಸಮಯ ಮೀರಿದ ಮ್ಯಾಗ ಏನೂ ಮಾಡೋಕ್ಕಾಗಂಗಿಲ್ಲ. ಆದ್ರ ಮಾಮ ನಿನಗೊಂದು ಮಾತು ಹೇಳ್ತೇನೆ, ಇದಕ್ಕೆಲ್ಲ ಕಾರಣನ ನಮ್ಮ ಅಕ್ಕ ಮಾತಾಡ್ತಿದ್ಲು ಯಾರ ಜೋಡಿನ ಫೋನ್ಯಾಗ, ರಘುವೀರ್ ದೇಸಾಯಿ ಅಂತ. ಅವಂದೇನೋ ಇದ್ರೊಳಗೆ ಕೈವಾಡ ಐತಿ. ನೀನು ಮೊದಲ ರೂಪಾನ ರೂಪಾಕನ್ ಹುಡ್ಕ್ಯಾಡು, ಆ ಮಕ್ಕಳಿಗೆ ಒಂದು ಗತಿ ಕಾಣಿಸು, ಇಷ್ಟೇ ಬೇಡ್ಕೊ.
ಸರಿಪ್ಪ.
ಸರಿ, ಇದ ನೌಕರಿ ಮೊದಲ ಸಿಕ್ಕಿದ್ರಿ ಇವಂಗ ಯಾಕೆ ಬರ್ತೈತಿ ಬಾಳೆ, ಎಲ್ಲ ಚಂದ ಇರ್ತಿದ್ರು. ಅವ ನಮ್ ದೊಡ್ಡ ಮಾವನ ಹುಚ್ಚ, ಯಾರೋ ತಿಳಿದವ್ರು ಹೇಳ್ತಾರೆ ತಿರಿಗೊಮ್ಮೆ ಎತ್ತ ಬಡಿಬೇಕತ್ತ, ತಿಂಗಳದಾಗ ಒಮ್ಮೆ ಹೆಂಡತಿ ಬಡಿಬೇಕತ್ತ. ಅದು ಸುದ್ದಿಲ್ಲ ರೀ ಹೆಂಡತಿ ನಮ್ಮತ್ತ. ನೀವು ಎಲ್ಲಾರು ಹೋಗಿ ಸುದ್ದಿದ್ದೀನಿ ಹೆಂಡತಿನ ಬಡಿಸಿದ್ರ ಅಂದ್ರೆ ಮೊದಲ ಬಚ್ಚಾರ್ಜ್ ಪ್ರಿಯದ ಅವ್ರು ಬಂದು ನಾನು ಕಾಲ್ ಕಾಲ್ ಮರಲಿ ಹೊಡಿತಾರ, ಮತ್ ಸಾಕಾಗ್ ಹೋಗೈತಿ. ಓ ಇದು ಬತ್ತಲ್ಲ ರಾಜ್ಕುಮಾರ, ಜಟಕ ಹಾಕಿದ್ರಿ ಹತ್ತಿ ಪೇಟೆಗೆ ಹೋಗಂಬ, ಗಾಜಾ ಪೈಜಾ ನೋಡ್ತಾ ಮಜಾ ಮಾಡುಂಬ, ಜಟಕ ಕುದುರೆ ಹತ್ತಿ ಪೇಟೆ ಹೋಗಂಬ, ಗಾಜಾ ಮೀಜಾ ಮಾಡ್ತಾ ಮಜಾ ಮಾಡುವ.
ಅಸ್ತ ನಮಗೆಲ್ಲ ಹಾಡಕ್ ಬರಲ್ಲ, ಬಾರ್ಸಕ್ ಬರ್ತೈತಿ. ಯಾಕ್ಲೆ ದೋಸ್ತ್ ಇಲ್ಲ ಯಾಕತಿ ಹಸ್ ಕಾಯ್ಕೊಂತ
ಹಾಡಿಸ್ಬೇಡ ಹಾಡಿಸ್ಬೇಡ ಅಂತ ಹಾಡಿಸಿದೆ ಇಲ್ಲ ನನಗೆ.
ಹಾಡ್ ಹಾಡ್ಬೇಡ ಬರೀ ಹಾಡ್ತಿಪ್ಪ, ಏನ್ ಮಾಡ್ಬೇಕು?
ಹ್ಮ್ ಯಾಕಡ್
ಯಾಕ್ಲೆ ದೋಸ್ತ್ ಇಲ್ಲ ಯಾಕೆ ನಿಂತಿ ಬಸ್ ಕಾಯ್ಕೊಂತ ನಿಂತಾಗ
ಯಾಕ ಹದಿನೆಂಟು ತಿಂಗಳು ಬಸ್ರಾಗಿ ನೀ ಹೊಟ್ಟೆ ಕೂಸ್ ತಿರ್ಗಿಲ್ಲ ಅಂತ ನಗರ ಬಾಯಿ ಕಡೆ ಹೋಗಿ ಶ್ರೀಜನ್ ತಳಗೆ
ಕಾಲ್ ಮುಂದದವ, ಇನ್ನ ಡೆಲಿವರಿ ಆಗುತ್ತೆ ಹೋಗು.
ಡೊಕ್ಕಿ ಆಗದವ ಕಾಲು ಹಿರ್ಕೋ ಬಾ. ಯಾವಲೇ ಒಬ್ಬನ ಬಂದಿಲ್ಲ, ಬಗ್ಗು ಎಲ್ಲದಾಳ?
ಅದಲ್ಲೇ ದೋಸ್ತ, ನಾನು ಹುಡ್ಕ್ಯಾಡಕತ್ತೀನಿ, ಮನ್ಯಾಗ ಇಲ್ಲ, ಕೆಲ್ಸಕ್ಕೆ ಬಂದಿಲ್ಲ, ಅದಕ್ಕೆ ಎಲ್ಲಿಗಳ ಹೊತ್ತಿಲ್ಲ, ಆಕಿ ಇನ್ನ ಬಂದೇ ಇಲ್ಲ ನೋಡು.
ಹ್ಮ್ ಹ್ಮ್ ಎಲ್ಲಿ ಹೋಗ್ಯಾಳ?
ಏ.
ಆ.